ನಗರದಲ್ಲಿ ದೇಶದ ಏಳಿಗೆಗಾಗಿ ಸುದರ್ಶನ ಯಾಗ ಮಾಡಲಾಯಿತು ಈ ದಿನ ಪಟ್ಟಣದ ನಲವತ್ತು ಅಡಿ ಆಂಜನೇಯ ದೇವಸ್ಥಾನದ ಆವರಣದಲ್ಲಿ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಕೆಂಪೇಗೌಡ ವೇದಿಕೆ ಇಂಡಿಯನ್ ಕ್ರಿಕೆಟರ್ಸ್ ಮಾಜಿ ಸೈನಿಕರ ಸಂಘ ಆರ್ ಕೆ ಆರ್ ಯುವ ವೇದಿಕೆ ವಿನಾಯಕ ಕಾರು ಚಾಲಕರ ಮತ್ತು ಮಾಲೀಕರ ಸಂಘ ಹಾಗೂ ಹಿಂದೂಪರ ಸಂಘಟನೆಗಳ ವತಿಯಿಂದ ಸುದರ್ಶನ ಯಾಗವನ್ನು ಏರ್ಪಡಿಸಲಾಗಿತ್ತು ಪಾಕಿಸ್ತಾನದ ವಿರುದ್ಧ ನಮ್ಮ ಭಾರತ ದೇಶ ಹೆಮ್ಮೆಯ ಸೈನಿಕರು ವಿಜಯ ಸಾಧಿಸಲಿ ಎಂದು ದೇವರುಗಳ ಆಶೀರ್ವಾದದಿಂದ ನಮ್ಮ ಸೈನಿಕರಿಗೆ ವಿಶೇಷ ಶಕ್ತಿ ಯಶಸ್ಸು ಸಿಗಲೆಂದು ಸುದರ್ಶನ ಓಮಾ ಮತ್ತು ಆಂಜನೇಯ ಸ್ವಾಮಿಯವರಿಗೆ ಪೂಜೆ ಹಾಗೂ ಪ್ರಸಾದ ವಿತರಣೆ ಮಾಡಲಾಯಿತು ಇದೇ ಸಂದರ್ಭದಲ್ಲಿ ಆನಂದ ಕಾಳೆನಹಳ್ಳಿ ಮಾತನಾಡಿ ಉಗ್ರಗಾಮಿ ಚಟುವಟಿಕೆಗಳಿಗೆ ಪ್ರೇ ಪ್ರೇರಣೆ ನೀಡುತ್ತಿರುವ ಪಾಕಿಸ್ತಾನಕ್ಕೆ ತಕ್ಕ ಪಾಠವನ್ನು ಕಲಿಸುವ ಸುವರ್ಣ ಅವಕಾಶ ಭಾರತ ದೇಶಕ್ಕೆ ಸಿಕ್ಕಿದೆ ಈ ಯುದ್ಧದಲ್ಲಿ ಭಾರತೀಯ ಸೈನಿಕರು ಯಾವುದೇ ಸಾವು ನೋವು ಆಗದೆ ಜಯ ಸಾಧಿಸಲಿ ಎಂದು ಸುದರ್ಶನ ಯಾಗವನ್ನು ನಡೆಸಲಾಯಿತು ಪರಿಸರ ಪ್ರೇಮಿ ಸಿ ಎನ್ ಅಶೋಕ್ ಮಾತನಾಡಿ ಯುದ್ಧದಲ್ಲಿ ಮರಣ ಹೊಂದಿದ ಭಾರತೀಯ ಸೈನಿಕರಿಗೆ ಹಾಗೂ ಭಾರತೀಯ ಪ್ರವಾಸಿಗರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಹಾರೈಸಿದರು ಈ ಸಂದರ್ಭದಲ್ಲಿ ಕಾಳೆನಹಳ್ಳಿ ಆನಂದ್ ಪರಿಸರ ಪ್ರೇಮಿ ಸಿ ಎನ್ ಅಶೋಕ್ ವಿವಿಧ ಸಂಘಟನೆಗಳ ಮುಖಂಡರುಗಳಾದ ಪ್ರಶಾಂತ್ ಶರತ್ ವೆಂಕಟೇಶ್ ನವೀನ್ ಮಧು ಜಗದೀಶ್ ಜಯರಾಮ್ ಗೋಪಿ ಧನು ಅನಿಲ್ ಪ್ರವೀಣ್ ಅರ್ಜುನ್ ಸೇರಿದಂತೆ ಇತರರು ಹಾಜರಿದ್ದರು நம்ம கடை கையோ நம்ம யோதரி வீர யோதரி ಮನೋಸ್ಥೈರ್ಯ ತುಂಬಲು ಮತ್ತು ಅವರು ಗೊತ್ತಾಗ್ಲಿ ಎಂದು ಇಡೀ ನಮ್ಮ ಆಸನದಲ್ಲಿ ನಮ್ಮೆಲ್ಲಾ ಸಂಘ ಸಂಸ್ಥೆಗಳು ನಾನು ತಂದ ನಮ್ಮ ಸ್ನೇಹಿತರೆ ಇದೇ ಮೊದಲ ಬಾರಿಗೆ ಸುದರ್ಶನ ಮೋನ ಮತ್ತು ಆಂಜನೇಯ ಸ್ವಾಮಿಗೆ ಮತ್ತು ನಮ್ಮ ಗ್ರಾಮದೇವತೆ ಅವರಿಗೆ ನಮಗೆ ವಿಶೇಷ ಪೂಜೆ ನಮ್ಮ ಸೈನಿಕರಿಗೆ ನಮ್ಮ ನೆಲ ಜಲ ನಮ್ಮ ಜೀವ ಎಲ್ಲ ಎಲ್ಲರೂ ಕಾಯುತ್ತಿರುವ ನಮ್ಮ ಗಿಡ ಯೋಧರಿಗೆ ವೀರ ಯೋಧರಿಗೆ ನಮ್ಮ ಭಾರತ ಮಕ್ಕಳಲ್ಲ ವೀರ ಯೋಧರಿಗೆ ಹೊಲತಾಗ್ಲಿ ಮನೋಸ್ಥರಿಗೆ ತುಂಬಲು ಅವ್ರಿಗೆ ಜಯ ಸಿಗ್ಲಿ ಅಂತ ಹೇಳಿ ಪೂಜೆ ಅನ್ಕೊಂಡಿದ್ವಿ ನಮ್ಮ ಉದ್ದೇಶ ಒಂದೇ ನಾವೆಲ್ಲ ಅನ್ಯ ರಾಷ್ಟ್ರಗಳು ಅನ್ಯ ರಾಜ್ಯಗಳು ಎಲ್ಲರಿಗೂ ಪ್ರೀತಿಸ್ತೀವಿ ಆದರೆ ನಮ್ಮ ತನಕ ಕೊಡ್ಲಿ ಪೆಟ್ಪಿ ಕೊಡ್ಲಿ ಪೆಟ್ಪಿಲೆ ಬಂದಾಗ ನಾವು ಯಾವುದೇ ಕಾರಣದ ತುಂಬಿರಲ್ಲ ನಂತರ ಒಂದು ಶಕ್ತಿ ಏನಿದೆ ಹಿಂದೂಸ್ತಾನ್ ನಾವು ತೋರಿಸ್ತೀವಿ ನಾವು ಯಾವುದೇ ರಾಜಕೀಯ ಪಕ್ಷದ ಒಂದು ಯಾವುದೇ ಇದಿಲ್ಲ ಎಲ್ಲ ಎಲ್ಲ ಒಂದು ನಾವೆಲ್ಲ ಇಂದು ನಾವೆಲ್ಲ ಇಂದು ಅದೇ ರೀತಿ ಕೂತ ನಾವು ನಮ್ಮ ಗಡಿ ಕಾಯ್ತಿರುವ ವೀರ ಯೋಧರಿಗೆ ದಯ ಸಿಗಲಿ ಅವರ ಯಾವುದೇ ಒಂದು ಪ್ರಾಣ ಹಾನಿ ಆಗದಂಗೆ ಆ ತಾಯಿ ದುರ್ಗಾಂಬೆ ಮತ್ತು ನಮ್ಮ ನಾರದೇವತೆ ಚಾಮುಂಡೇಶ್ವರಿ ಅವರಿಗೆ ಆಶೀರ್ವಾದ ಮಾಡಿದೆ ಅಂತ ಹೇಳಿ ಈ ದಿನ ದೇಶದ ಹುದ್ದೆಗಳಕ್ಕೂ ಜನರಲ್ಲಿ ದೇಶ ಪ್ರೇಮ ಉತ್ಕಟ್ಟಾಗ್ತಾ ಇದೆ ತಪ್ಪೇ ಹರಿಪಟವನ್ನು ಶಾಸಕರನ್ನು ಮಾಡಿದ್ದಾರೆ ಸಾಧುನಿಗೆ ಸಾಧು ಮಾದುವೆಗೆ ಮಾಲಿ ಪ್ರಾತಿಪಕರಿಗೆ ಕದಿಯೋ ಒಂದೇ ಒಳ್ಳೆಯವರಿಗೆ ಒಳ್ಳೆಯ ಭಾರತೀಯರು ಕೆಟ್ಟವರಿಗೆ ಕೆಟ್ಟದು ಅಂತ ತಿ ಪಾಕಿಸ್ತಾನದವರಿಗೆ ಒಳ್ಳೆ ಮಾತಿನ ಹೇಳಾಯಿತು ಈ ಭಯೋತ್ಪಾದನೆ ಬಿಡಿದ್ದೇವೆ ಬಿಡಲಿಲ್ಲ ಸಮಸ್ತ ಹಿಂದೂಗಳ ಮೇಲೆ ಆಕ್ರಮಣ ಮಾಡ್ತಾ ಇದ್ದಾರೆ ಹಿಂದೂಗಳ ಮೇಲೆ ಯೋಜನೆ ಮಾಡ್ತಾ ಇದ್ದಾರೆ ಬಹುಶಃ ಭಾರತೀಯ ಸೈನ್ಯ ಮತ್ತೆ ಉತ್ತರ ಕೊಡ್ತಾ ಇದೆ ಇವತ್ತು ವಿಶ್ವವೇ ಭಾರತವಾಗಿ ರಾಮಾಯಣ ಹೆಂಗೆ ರಾಮ ರಾವಣಗತ್ತೋ ದಿನೋಜನ ಮತ್ತು ಆಟಗಳಿರುತ್ತೆ ಅಥವಾ ಯಾರು ಅಂತಂದ್ರೆ ಧನ್ಮಂತರ ಮತ್ತು ಧರ್ಮಂತ್ ಅವರಿಗೆ ಮಾನವೀಯ ಮೂಲವೇ ಅವರು ಭಾರತೀಯ ಸೈನಿಕರು ಹೇಳ್ತಾರೆ ಪಾಕಿಸ್ತಾನವನ್ನು ನಾಯಿಸ್ತಾರೆ ಅಂತ ಮಾತ್ರ ಹೇಳ್ತಾ ಅವೆಲ್ಲ ಕೂಡ ಅವರಿಗೆ ಸೈನಿಕರಿಗೆ ಶಕ್ತಿ ನಿಮಗೆ ಇದ್ದರೆ ಭಗವಂತ ಇವತ್ತು ಪ್ರಾರ್ಥನೆ ಮಾಡ್ತಾ ಇದ್ದೀವಿ ಹೋಮ ಚೆನ್ನಾಗಿ ಬಂದಿದೆ ನಿಮ್ಮ ಆಶೀರ್ವಾದ ಇರಬೇಕು ಅಂತೇಳಿ